ಸರ್ ಹೇಳಿ, ಈಗ ಓಡ್ತಾ ಇರೋದು ಕುಮಾರಸ್ವಾಮಿ ಅವರದ್ದು. ಕುಮಾರಸ್ವಾಮಿ ಕೇಂದ್ರ ಮಂತ್ರಿಗಳಾಗಿದ್ದಾರೆ, ಎರಡೂವರೆ ಲಕ್ಷ ಲೀಡಲ್ಲಿ ಗೆದ್ದಿದ್ದಾರೆ ಮಂಡ್ಯದಲ್ಲಿ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷದ ಅಸ್ತಿತ್ವ, ನೆಲೆ ಬೆಲೆ ಇಲ್ಲ ಅಂತ ವಿರೋಧ ಪಕ್ಷಗಳು, ಅದರಲ್ಲೂ ಕಾಂಗ್ರೆಸ್ ಪಕ್ಷ ಮಾತಾಡೋ ಸಂದರ್ಭದಲ್ಲಿ ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾದ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸನ್ಮಾನ್ಯ ಎಚ್ ಡಿ ಕುಮಾರಣ್ಣ ಅವರು, ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಮಲ್ಲೇಶ್ ಬಾಬು ಅವರು, ಹಾಸನ ಲೋಕಸಭಾ ಕ್ಷೇತ್ರದಿಂದ ಪ್ರಜ್ವಲ್ ರೇವಣ್ಣವರು ಏನು ಸ್ಪರ್ಧಿಸಿದರು. ಈ ಮೂರು ಲೋಕಸಭಾ ಕ್ಷೇತ್ರಗಳ ಪೈಕಿ ಕೋಲಾರ ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಏನು ಜಯಭೇರಿ ಬಾರಿಸಿದ್ದಾರೆ, ಅದರಲ್ಲೂ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಮಂಡ್ಯ ಜನತೆ ಆಹ್ವಾನ ನೀಡಿ ತಾವೇ ಇಲ್ಲಿ ಸ್ಪರ್ಧೆ ಮಾಡಬೇಕು, ವಿರೋಧಿಗಳಿಗೆ ಒಂದು ತಕ್ಕ ಉತ್ತರ ನೀಡಬೇಕು ಅಂತೇಳಿ, ಬರೀ ನೀವು ನಾಮಪತ್ರನ ಸಲ್ಲಿಸಿ ನೀವು ತೆರಳಿ ಬೇರೆ ಕಡೆ ಪ್ರಚಾರ ಮಾಡಿ, ಮೊದಲನೇ ಹಂತ ಚುನಾವಣೆಯಲ್ಲಿ ಹದಿನಾಲ್ಕು ಕ್ಷೇತ್ರ ಏನಿದೆ, ನೀವು ಹದಿನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಮಂಡ್ಯ ಬಿಟ್ಟು ಬೇರೆ ಕಡೆ ನೀವೆಲ್ಲ ಪ್ರಚಾರ ಮಾಡಿ, ನಾವು ನಿಮ್ಮನ್ನು ಅತಿ ಹೆಚ್ಚಿನ ಒಂದು ಮತಗಳಿಂದ ಗೆಲ್ಲಿಸ್ಕೊಡ್ತೀವಿ ಅಂತೇಳಿ ಭರವಸೆ ನೀಡಿದರು. ಅದೇ ರೀತಿ ಅತಿ ಹೆಚ್ಚಿನ ಒಂದು ಮತಗಳಿಂದ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಮಂಡ್ಯ ಜನತೆ ಗೆಲ್ಲಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಸನ್ಮಾನ್ಯ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕುಮಾರಣ್ಣ ಅವ್ರ ಮೇಲೆ ನಂಬಿಕೆ ಇಟ್ಟು, ದೇವೇಗೌಡರು ಸಾಹೇಬ್ರ ಮೇಲೆ ನಂಬಿಕೆ ಇಟ್ಟು ಅತಿ ಉನ್ನತವಾದಂಥ ಒಂದು ಖಾತೆಯನ್ನು ಕೂಡ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ನೀಡಿದ್ದಾರೆ. ಈ ಒಂದು ಖಾತೆ ಮೂಲಕ, ಅವ್ರು ನೀಡಿರೋ ಜವಾಬ್ದಾರಿ ಮೂಲಕ ಸನ್ಮಾನ್ಯ ಕುಮಾರಣ್ಣ ಅವರು ನಮ್ಮ ಒಂದು ದೇಶದ ಮತ್ತು ರಾಜ್ಯದ ಅಭಿವೃದ್ಧಿಗೋಸ್ಕರ ಅವರು ಶ್ರಮ ವಹಿಸ್ತಾರೆ. ಈಗಾಗಲೇ ಎರಡು ಬಾರಿ ಮುಖ್ಯಮಂತ್ರಿಗಳು ಆಗಿ ಕಾರ್ಯನಿರ್ವಹಿಸಿರುವ ಅನುಭವ ಇದೆ. ಮತ್ತು ಈಗ ಎರಡು ಬಾರಿ ಲೋಕಸಭಾ ಸದಸ್ಯರಾಗಿದ್ದರು, ಈ ಬಾರಿ ಮೂರನೇ ಬಾರಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಹಾಗಾಗಿ ದೇಶಕ್ಕೆ ಮತ್ತು ರಾಜ್ಯಕ್ಕೆ ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ಅತಿ ಹೆಚ್ಚಿನ ಒಂದು ಕೊಡುಗೆ ನೀಡ್ತಾರೆ ಅಂತೇಳಿ ನಾನು ಭಾವಿಸ್ತೇನೆ.
ಜೊತೆಗೆ ಶೋಭಾ ಕರಂದ್ಲಾಜೆ ಅವರು ಮತ್ತು ನಿಮ್ಮ ಜವರೇಗೌಡರು ನೂತನವಾಗಿ ಎಮ್ ಎಲ್ ಸಿ ಆಗಿದ್ದಾರೆ, ಅದರ ಬಗ್ಗೆ ಏನು ಹೇಳ್ತೀರಿ?
ನಾನು ಈಗಾಗಲೇ ನಮ್ಮ ಲೋಕಸಭಾ ಚುನಾವಣೆ ನಡಿಬೇಕಾದ್ರೆ ಏನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸನ್ಮಾನ್ಯ ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆ ಮಾಡಿದರು. ನಾನು ಪ್ರಚಾರದ ಪ್ರತಿ ಭಾಷಣದಲ್ಲಿ ಭಾಷಣದಲ್ಲೂ ನಾನು ಹೇಳ್ತಾ ಇದ್ದೆ, Yashwanthpura ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಮತದಾರರು ಸನ್ಮಾನ್ಯ ಶೋಭಾ ಕರಂದ್ಲಾಜೆ ಅವರಿಗೆ ಕೇವಲ ಮತ ಕೊಟ್ಟು ಅದೇನು ಐವತ್ತು ಅರವತ್ತು ಸಾವಿರ ಲೀಡ್ ಕೊಟ್ಟರೆ ಅದು ಸಾಕಾಗೋದಿಲ್ಲ. Yashwanthpura ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಜಂಟಿ ಏನು ಚುನಾವಣೆ ನಡೀತು, ಇಡೀ ದೇಶದಲ್ಲಿ ಆದಂತಹ ಒಂದು ಚುನಾವಣೆ ಪೈಕಿ ನಮ್ಮ ರಾಜ್ಯ ನಾಯಕರ ತೀರ್ಮಾನದ ಮೇರೆಗೆ ಎನ್ ಡಿ ಎ ಅಂತ ಏನು ಎನ್ ಡಿ ಎಗೆ ನಮ್ಮ ಪಕ್ಷವನ್ನು ಕೂಡ ಗುರುತಿಸ್ಕೊಂಡು ಜೊತೆ ಜೊತೆಯಾಗಿ ಚುನಾವಣೆ ನಡೆಸಿದ್ವಿ. ಇಲ್ಲಿ Yashwanthpura ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸನ್ಮಾನ್ಯ ಶೋಭಾ ಕರಂದ್ಲಾಜೆ ಅವ್ರಿಗೆ ಕನಿಷ್ಠ ಒಂದು ಲಕ್ಷದಿಂದ ಒಂದು ಕಾಲು ಲಕ್ಷದ ಹೆಚ್ಚಿಗೆ ಮತ ಎದುರಾಳಿ ಅಭ್ಯರ್ಥಿಗೆ ಇಂತ ಹೆಚ್ಚಿಗೆ ನೀಡಬೇಕು ಅಂತೇಳಿ ನಾವು ಹೋಗಿದ ಕಡೆ ಎಲ್ಲ ಮನವಿ ಮಾಡ್ತಾಯಿದ್ವಿ. ಅದೇ ರೀತಿ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಶೋಭಾ ಮೇಡಮ್ ಅವ್ರಿಗೆ ಒಂದು ಲಕ್ಷದ ಹದಿಮೂರು ಸಾವಿರದ ಐನೂರು ಮತಗಳು ಏನು ಹೆಚ್ಚಿಗೆ ಲೀಡ್ನ ನಾವು Yashwanthpura ವಿಧಾನಸಭಾ ಕ್ಷೇತ್ರದಲ್ಲೇ ಕೊಟ್ಟಿದ್ದೀವಿ. ಇದು ಒಂದು ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಒಂದು ಲೀಡ್ ಬಂದಿರತಕ್ಕಂಥದ್ದು, ರಾಜ್ಯದಲ್ಲೇ ಇದು ಒಂದು ಕ್ಷೇತ್ರ ಇರ್ಬೋದು. ಹಾಗೆ ಏನು ಶೋಭಾ ಮೇಡಮ್ ಅವ್ರಿಗೂ ಕೂಡ ಉನ್ನತ ರಾಜ್ಯ ಖಾತೆ ಸಚಿವರಾಗಿ ಕೇಂದ್ರದಲ್ಲಿ ಮಾಡಿದ್ದಾರೆ. ಅವರು ಕೂಡ ಈಗಾಗಲೇ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು ಹಿಂದೆ, ಈಗಲೂ ಕೂಡ ಅವ್ರನ್ನ ಸಚಿವರಾಗಿ ಮಾಡಿದ್ದಾರೆ. ಅವರು ಕೂಡ ಉತ್ತಮವಾದಂಥ ಕಾರ್ಯಗಳನ್ನ ಮಾಡ್ತಾರೆ. ಅದರಲ್ಲೂ ಏನು ನಾನು ಚುನಾವಣಾ ಪ್ರಚಾರದಲ್ಲಿ ಮತ್ತೊಂದು ಮಾತು ಹೇಳಿದ್ದೆ, ನಮ್ಮ Yashwanthpura ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಪಕ್ಷದಿಂದ ಗೆದ್ದು ಬಿ ಜೆ ಪಿ ಪಕ್ಷನ ಇವಾಗ ಏನು ತ್ಯಜಿಸಿ ಹೋಗಿದ್ದಾರೆ, ಆ ಒಂದು ನೋವಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಇದ್ದಾರೆ. ನಾಲ್ಕು ಬಾರಿ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಸೋತಿರ್ತಕ್ಕಂಥ ಜವರಾಯಗೌಡರು ಮತ್ತು ಜವರಾಯಗೌಡರು ಬೆಂಬಲಿಗರಾದಂಥ ನಾವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳು ಕೂಡ ನೋವಲ್ಲಿದ್ದೇವೆ. ನಾವು ಎರಡೂ ಪಕ್ಷದ ಕಾರ್ಯಕರ್ತರು ನೋವನ್ನು ಮರಿಬೇಕು ಅಂತಂದರೆ ಸನ್ಮಾನ್ಯ ಶೋಭಾ ಕರಂದ್ಲಾಜೆ ಅವ್ರನ್ನ ಅತಿ ಹೆಚ್ಚಿನ ಮತಗಳನ್ನ ಮೂಲಕ ನಾವು ಚುನಾವಣೆಯಲ್ಲಿ ಆರಿಸ್ಕೊ ಆರಿಸ್ಕೊಬೇಕು. ಮತ್ತು ಅವ್ರನ್ನೇ ನಾವು Yashwanthpura ವಿಧಾನಸಭಾ ಕ್ಷೇತ್ರದ ಶಾಸಕರನ್ನಾಗಿ ನೋಡಬೇಕು ಅಂತೇಳಿ ನಾನು ಚುನಾವಣಾ ಪ್ರಚಾರದಲ್ಲಿ ಹೇಳ್ತಾ ಇದ್ದೆ. ಅದೇ ರೀತಿ ಇವತ್ತು ಶೋಭಾ ಮೇಡಮ್ ಅವರೇನು ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವರು ಎಂಟು ಲೋಕಸಭಾ ಲೋಕಸಭಾ ಕ್ಷೇ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳಿಗೆ ಅವರು ಎಂ ಪಿ ಆಗಿ ಕೆಲಸ ಮಾಡಲಿ. ನಮ್ಮ Yashwanthpura ವಿಧಾನಸಭಾ ಕ್ಷೇತ್ರದಲ್ಲಿ M P plus M L A ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರು ಹಾಗೂ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರ ಮುಖಂಡರಿಗೆ ಶೋಭಾ ಮೇಡಮ್ಮೇ ಎಂ ಪಿ, ಶೋಭಾ ಮೇಡಮ್ಮೇ ಎಮ್ ಎಲ್ ಎ. ಈ ರೀತಿ ನಾವು ಅವ್ರನ್ನ ಭಾವಿಸಿ ಅವರೊಂದಿಗೆ ಜೊತೆ ಜೊತೆಯಾಗಿ ಕೆಲಸ ಮಾಡಿ ನಮ್ಮ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರ ಮುಖಂಡರುಗಳು ಒಟ್ಟಿಗೆ ಹೋಗ್ತೇವೆ. ಮುಂದಿನ ದಿನಗಳಲ್ಲೂ ಬರುವಂಥ ಚುನಾವಣೆಗಳನ್ನ ನಾವು ಒಟ್ಟಿಗೆ ಎದುರಿಸ್ತೇವೆ.
ಜವರೇಗೌಡರನ್ನ ಎಮ್ ಎಲ್ ಸಿ ಮಾಡಿರ್ತಕ್ಕಂಥದ್ದು ನಾಲ್ಕು ಬಾರಿ ಸೋತ ನಂತರ.
ಏನು ಸನ್ಮಾನ್ಯ ಜವರಾಯಿಗೌಡರು ಎರಡು ಸಾವಿರದ ಒಂಬತ್ತರಿಂದ ಜೆ ಡಿ ಎಸ್ ಪಕ್ಷದ ಸಂಘಟನೆಗೆ Yashwanthpura ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಜವರಾಯಿಗೌಡರು ಹಾಗೂ ಹಾಗೂ Hanumantegowdru ಏನು ಜೊತೆ ಜೊತೆಯಾಗಿ ಸುಮಾರು ಹದಿನೈದು ವರ್ಷಗಳ ಕಾಲ ಏನು ಸಂಘಟನೆ ಮಾಡ್ಕೊಂಡು ಬಂದಿದ್ರು ಕೂಡ ನಾವು ಹಲವು ಪಾಲಿಕೆ ಚುನಾವಣೆಗಳು ಮತ್ತು ಸ್ಥಳೀಯ ಸಂಸ್ಥೆಗಳಾದಂಥ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಯಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ನಾವು ಗೆದ್ದಂಥದ್ದು ಬಿಟ್ಟರೆ ನಾವು ವಿಧಾನಸಭೆ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡಿ ಅತ್ಯಲ್ಪ ಮತಗಳಿಂದ ನಾಲ್ಕು ಬಾರಿ ಚುನಾವಣೆ ಪರಾಭವಗೊಂಡಿದ್ವಿ. ಏನು ಇತ್ತೀಚೆಗೆ ನಡೆದಂಥ ಎರಡು ಸಾವಿರದ ಇಪ್ಪತ್ತ್ಮೂರ ಚುನಾವಣೆ ನಾಲ್ಕನೇ ಬಾರಿ ಜವರೇಗೌಡರಿಗೂ ಜವರೇಗೌಡರು ಜವರಾಯಿಗೌಡರಿಗೆ ಸ್ಪರ್ಧೆ ಮಾಡೋದಕ್ಕೆ ಅವರು ಮನಸ್ಸಲ್ಲಿ ಇಲ್ಲದೇ ಇದ್ದರೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳ ಮೇಲೆ ಅವರು ಪಕ್ಷದ ಕಾರ್ಯಕರ್ತರಿಗೋಸ್ಕರ ಚುನಾವಣೆ ನಡೆಸಿ ಅವ್ರು ಎಷ್ಟೇ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲೂ ಚುನಾವಣೆ ಪಕ್ಷದ ಕಾರ್ಯಕರ್ತರನ್ನ ಕೈ ಬಿಡಬಾರ್ದು ಅಂತೇಳಿ ಚುನಾವಣೆ ನಡೆಸಿ ಅತ್ಯಲ್ಪ ಮತಗಳಿಂದ ಮತ್ತೆ ನಾಲ್ಕನೇ ಬಾರಿ ಕೂಡ ಪರಾಭವಗೊಂಡರು. ಆ ಒಂದು ಪರಾಭವಗೊಂಡಂಥ ಸನ್ನಿವೇಶದಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ಚುನಾವಣೆ ನಂತರ ಬಂದು ಒಂದು ಸಭೆಯಲ್ಲಿ ನಾನು ಜವರಾಯಿಗೌಡರಿಗೆ ಒಂದು ಅಧಿಕಾರ ಕೊಡ್ತೇನೆ, ನಾನು ಇವತ್ತಿನ ದಿವಸ ಘೋಷಣೆ ಮಾಡೋದಿಲ್ಲ, ನಾನು ಅಧಿಕಾರ ಕೊಡ್ತೇನೆ, ಅದನ್ನು ಮಾಡಿ ತೋರಿಸ್ತೇನೆ ಅಂತೇಳಿ ನಮ್ಮ ನಾಯಕರಾದಂಥ ಕುಮಾರಣ್ಣವರು ಇವತ್ತು ಸನ್ಮಾನ್ಯ ಜವರಾಯಿಗೌಡರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದರಂತೆ ಏನು ನಮ್ಮ Yashwanthpura ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರುಗಳಿಗೆ ಇವತ್ತು ಒಂದು ಹೊಸ ರೀತಿಯ ಟಾನಿಕ್ ಸಿಕ್ಕದಂತಾಗಿದೆ. ಎಲ್ಲ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಕೂಡ ನಮ್ಮಲ್ಲಿ ಏನು ನೋವಿತ್ತು, ನಾಲ್ಕು ಬಾರಿ ಚುನಾವಣೆ ಸೋತಿದ್ದೀವಿ ಅಂತೇಳಿ ಅದನ್ನು ನಾವು ಮರೆಯುವಂಥದ್ದಾಗಿದೆ. ಹಲವರ ದುರಹಂಕಾರದ ನಡವಳಿಕೆಗಳು, ಜೆ ಡಿ ಎಸ್ ಪಕ್ಷದ ನೆಲೆ ಇಲ್ಲ, ಬೆಲೆ ಇಲ್ಲ, Yashwanthpura ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮುಗಿದೋಯ್ತು, ಜೆ ಡಿ ಎಸ್ ಕಾರ್ಯಕರ್ತರುಗಳು ಅನ್ಯ ಪಕ್ಷಗಳಿಗೆ ಹೋಗ್ತಾ ಇದ್ದಾರೆ, ಕಾರ್ಯಕರ್ತರು ಮುಖಂಡರುಗಳು ಬೇರೆ ದಾರಿ ನೋಡ್ತಾ ಇದ್ದಾರೆ ಅಂತ ಏನೋ ಒಂದು ಕೇವಲವಾದ ಮಾತು, ದುರಹಂಕಾರದ ನಡವಳಿಕೆಗಳು ಏನು ಇತ್ತು, ಹಲವು ಹಲವರಿಗೆ ಆ ಒಂದು ನಡವಳಿಕೆ ಇರೋವಂಥವ್ರಿಗೆ ಸನ್ಮಾನ್ಯ ನಮ್ಮ ಜೆ ಡಿ ಎಸ್ ಪಕ್ಷದ ವರಿಷ್ಠರು ಜವರಾಯಿಗೌಡರು, Hanumantegowdru ತಕ್ಕ ಉತ್ತರ ನೀಡಿದ್ದಾರೆ. ಏನು Yashwanthpura ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತೀಚೆಗೆ ನಡೆದಂಥ ಎಂ ಪಿ ಚುನಾವಣೆಯಲ್ಲಿ ಕೂಡ ಎನ್ ಡಿ ಎ ಮೈತ್ರಿಕೂಟ ಕೂಟದ ಅಭ್ಯರ್ಥಿ ಶೋಭಾ ಮೇಡಮ್ ಅವರು ಗೆದ್ದಿದ್ದಾರೆ. ನಮ್ಮ Yashwanthpura ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಅಧ್ಯಕ್ಷರಾದಂಥ ಜವರಾಯಿಗೌಡರು ಕೂಡ ವಿಧಾನ ಪರಿಷತ್ ಸದಸ್ಯರು ಅಂದರೆ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಕಾಲಚಕ್ರ ತಿರುಗಬೇಕು, ಕಾಲಚಕ್ರ ತಿರುಗ್ತಾ ಇದೆ. ಜವರಾಯಿಗೌಡರು ಮುಂದೆ ಬರ್ತಾ ಇದ್ದಾರೆ, ಶೋಭಾ ಮೇಡಮ್ ಅವರು ಮುಂದೆ ಬಂದಿದ್ದಾರೆ, Hanumantegowdru ಮುಂದೆ ಬರ್ತಾ ಇದ್ದಾರೆ. ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಹೆಚ್ಚಿಗೆ ಒಂದು ಉತ್ಸಾಹದಿಂದ, ಪ್ರೋತ್ಸಾಹದಿಂದ ಒಂದು ಪಕ್ಷ ಸಂಘಟನೆಗೆ ನಾವು ಮುಂದಾಗ್ತೇವೆ.
ಜೊತೆಗೆ ಬಿ ಬಿ ಎಂ ಪಿ ಚುನಾವಣೆ ಬರ್ತಾ ಇದೆ. ಈ ಮೈತ್ರಿಯಲ್ಲಿ ಹಂಚಿಕೆ ಯಾವ ರೀತಿ ಆಗುತ್ತೆ? ತಾವುಗಳು ಕೂಡ ಆಕಾಂಕ್ಷಿಗಳಾಗಿದ್ದೀರಿ, ಈ ಹಿಂದಿನಿಂದಲೂ ಕೂಡ ಸಂಘಟನೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ತಮಗೆ ಸೀಟ್ ಸಿಗುತ್ತಾ ಅಂತಕ್ಕಂಥ ಒಂದು ಪ್ರಶ್ನೆ ಆದ್ರೆ ಹಂಚಿಕೆಯಲ್ಲಿ ಯಾವ ರೀತಿ ಹೊಂದಾಣಿಕೆಯನ್ನ ಮಾಡ್ಕೊಳ್ತಿದ್ದೀರಿ ಜಿಲ್ಲಾ ಪಂಚಾಯತಿ ಮತ್ತೆ ಬಿ ಬಿ ಎಂ ಪಿ?
ಬಿ ಬಿ ಎಂ ಬಿ ಈಗ ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಹಾಗೂ ಬಿ ಬಿ ಎಂ ಪಿ ಚುನಾವಣೆ ಮೈತ್ರಿ ಯಾವ ರೀತಿ ಮಾಡ್ಕೊತಾರೆ ಅನ್ನೋದು ನಮ್ಮ ರಾಜ್ಯ ಮಟ್ಟದ ನಾಯಕರಿಗೆ ಬಿಟ್ಟಿದ್ದು. ಈ ಚುನಾವಣೆಯಲ್ಲಿ ಅವರು ಹೊಂದಾಣಿಕೆ ಮಾಡಿಕೊಂಡು ಮುಂದುವರೆದಿದ್ದಾರೆ. ನಾವೆಲ್ಲರೂ ಪಕ್ಷದ ನಿಷ್ಠರಾಗಿ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಒಟ್ಟಾಗಿ ಚುನಾವಣೆ ನಡೆಸ್ತೇವೆ. ಏನು ನಮ್ಮ Yashwanthpura ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಬಿ ಬಿ ಎಂ ಪಿ ಸೀಟ್ಗಳ ಹಂಚಿಕೆ ವಿಚಾರದಲ್ಲಿ ಅದನ್ನು ನಾವು ಸಾಮಾನ್ಯ ಕಾರ್ಯಕರ್ತರು ಮಾತಾಡೋವಂಥದ್ದು ಸೂಕ್ತ ಅಲ್ಲ. ಅದಕ್ಕೆ ವರಿಷ್ಠರಿದ್ದಾರೆ, ಜವರೇಗೌಡರಿದ್ದಾರೆ, ಹನುಮಂತೇಗೌಡರಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರುಗಳ ನೇತೃತ್ವದಲ್ಲಿ ಸೀಟ್ ಹೊಂದಾಣಿಕೆ ಆಗ್ತದೆ, ಹಂಚಿಕೆ ಆಗ್ತದೆ. ಹಂಚಿಕೆ ಆದಂಥ ಮತ್ತು ಕ್ಯಾಟಗರಿಗಳು ಬಂದಂಥ ಒಂದು ರೀತಿಲಿ ಯಾವ ರೀತಿ ಹಂಚಿಕೆ ಮಾಡ್ತಾರೆ ಆ ರೀತಿ ಆಕಾಂಕ್ಷಿಗಳು ಪಕ್ಷದ ವರಿಷ್ಠರ ಮತ್ತು ನಮ್ಮ ಜವರಾಯಿಗೌಡರ, ಹನುಮಂತೇಗೌಡರ ಒಂದು ಸೂಚನೆ ಮೇರೆಗೆ ನಾವು ತೀರ್ಮಾನಗಳು ತಗೊತೇವೆ. ಅವ್ರು ಯಾವ ರೀತಿ ತೀರ್ಮಾನ ಹೇಳ್ತಾರೆ ನಮ್ದು ಅದೇ ತೀರ್ಮಾನ, ಅದೇ ಅಂತಿಮ ತೀರ್ಮಾನ.
ತಾವು ಬಿ ಬಿ ಎಂ ಪಿ ಚುನಾವಣೆಗೆ ಆಕಾಂಕ್ಷಿಗಳಾಗಿದ್ದೀರಿ, ಈ ಬಾರಿ ಸ್ಪರ್ಧೆಗೆ ಸಿದ್ಧರಾಗಿದ್ದೀರಾ ಅಂತಕ್ಕಂಥದ್ದು?
ನಾವು ಚುನಾವಣೆಗೆ ಅಂತೇಳಿ ನಾನು ಯಾವತ್ತೂ ಸಿದ್ಧನಾದಂಥವನಲ್ಲ. ನಮ್ಮ ಪ ನಾನು ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಗೆ ನಾವು ಒಂದು ವರ್ಷದ ಮುಂಚೆನೇ ನಾವು ಸಂಘಟನೆ ಶುರು ಮಾಡಿದ್ವಿ. ನಾವು ಯಾವುದೇ ಚುನಾವಣೆಯಲ್ಲಿ ಮನಸ್ಸಲ್ಲಿಟ್ಕೊಂಡು ಚುನಾವಣೆಗೆ ಮುಂದೆ ಬರ್ತಕ್ಕಂಥ ಮುಂದೆ ಬರ್ತಕ್ಕಂಥವ್ನು ನಾನಲ್ಲ. ನನ್ನ ಗುರಿ ಇರೋವಂಥದ್ದು ನಮ್ಮ Yashwanthpura ವಿಧಾನಸಭಾ ಕ್ಷೇತ್ರದಲ್ಲಿ ನನಗೇನು ಜವಾಬ್ದಾರಿ ಒಂದು ಭಾಗದಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ನಮ್ಮ ಪಕ್ಷದ ಸಂಘಟನೆ, ಪಕ್ಷದ ಕಾರ್ಯಕರ್ತರ ಜೊತೆಗಿರೋವಂಥದ್ದು, ಪಕ್ಷದ ಸಂಘಟನೆಯಲ್ಲಿ ನಾವು ತೊಡಗಿಸ್ಕೊಳ್ಳುವಂಥದ್ದು ನನ್ನ ಒಂದು ಕೆಲಸ. ನಾನು ಸ್ಪರ್ಧೆ ಮಾಡೋದಕ್ಕೋಸ್ಕರ ಚುನಾವಣೆ ಸಂಘಟನೆ ಮಾಡೋವಂಥದ್ದಲ್ಲ. ನನ್ನ ಫಸ್ಟ್ ಆಪ್ಷನ್ ಇರೋದು ಪಕ್ಷ. ಪಕ್ಷ ಆದಮೇಲೆ ಬಾಕಿ.
ಸ್ಪರ್ಧೆ ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡ್ತಾರೆ?
ಅವಕಾಶ ಸಿಕ್ಕಿದ್ರೆ ನಾನು ಸ್ಪರ್ಧೆ ಮಾಡ್ತೇನೆ.
ಸರಿ, ಜಿಲ್ಲಾ ಪಂಚಾಯತಿ Kengeri ಭಾಗದ
Yashwanthpura ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಇತ್ತೀಚೆಗೆ ಮಾರ್ಪಾಡುಗೊಂಡ ನಂತರ ಇರತಕ್ಕಂಥ ಐದು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ Kengeri ಭಾಗದ ಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ನಮ್ಮ ಕುಂಬಳಗೋಡು ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ಮತ್ತು ರಾಮಸಂದ್ರ ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ಅದರ ಒಳಗಡೆ ಬರ್ತಕ್ಕಂಥ ತಾಲೂಕು ಪಂಚಾಯಿತಿಗಳಾಗಿರ್ಬೋದು. ಏನು ನಾವು ಬಿ ಬಿ ಎಂ ಪಿ ಚುನಾವಣೆಗೆ ಸಿದ್ಧರಾಗಿದ್ದೇವೆ, ಬಿ ಬಿ ಎಂ ಪಿ ಚುನಾವಣೆಗೆ ನಮ್ಮ ಪಕ್ಷ ಸಿದ್ಧವಾಗಿದೆ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಅದೇ ರೀತಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗಳು ಕೂಡ, ಯಾಕಂದರೆ ಕುಂಬಳಗೋಡು ಜಿಲ್ಲಾ ಪಂಚಾಯಿತಿ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿ ಗೆದ್ದಿರ್ತಕ್ಕಂಥದ್ದು, ರಾಮಸಂದ್ರ ಜಿಲ್ಲಾ ಪಂಚಾಯಿತಿ ಕೂಡ ನಮ್ಮ ನಾಯಕರಾದಂಥ Hanumantegowdru, ಧರ್ಮಪತ್ನಿ ಲತಾ Hanumantegowdru ಗೆದ್ದಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಒಂದು ಧ್ಯೇಯ ಇರ್ತಕ್ಕಂಥದ್ದು ಏನು, Kengeri ಭಾಗದ ಹಿಂದೆ ಗೆದ್ದಂತಹ ನಮ್ಮ ಜಿಲ್ಲಾ ಪಂಚಾಯಿತಿ ಸ್ಥಾನಗಳು ಹಾಗೂ ಬಿ ಬಿ ಎಂ ಪಿ ಸ್ಥಾನಗಳು ನಾವು ಎರಡೂ ಪಕ್ಷನೂ ಸೇರಿ ಮತ್ತೆ ನಾವು ಗೆಲ್ಲೋವಂಥ ಗೆಲ್ಲೋವಂಥದ್ದು ಮಾಡಬೇಕಾಗಿದೆ. ಮತ್ತು ಯಾವ ಒಂದು ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಭ್ಯರ್ಥಿಗಳು ಸಮರ್ಥ ಅಭ್ಯರ್ಥಿಗಳಿದ್ದಾರೆ, ಸಮರ್ಥ ಅಭ್ಯರ್ಥಿಗಳ ಮೂಲಕ ನಾವು ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ಬಿ ಬಿ ಎಂ ಪಿ ಆಗಿರ್ಬೋದು, Kengeri ಭಾಗದಲ್ಲಿ ಪ್ರತಿಯೊಂದನ್ನು ಕೂಡ ನಾವು ಅಚ್ಚುಕಟ್ಟಾಗಿ ಚುನಾವಣೆ ಮಾಡಿ ಅದರಲ್ಲಿ ನಮ್ಮ ಪಕ್ಷ ಗೆಲ್ಲೋ ಅಂಥದ್ದನ್ನ ನಾವು ಮಾಡ್ತೇವೆ.
ಈ ಹಿಂದೆ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮಣೆ ಹಾಕಬೇಕು ಅಂತಾರೆ ನಿಮ್ಮ ಲೆಕ್ಕಾಚಾರ?
ಈ ಹಿಂದೆ ಗೆದ್ದಂಥ ಅಭ್ಯರ್ಥಿಗಳು ಅಂತ ಅಂದರೆ ಅದು ಲೋಕಲ್ ಬಾಡಿ ಚುನಾವಣೆ ಆಗಿರೋದ್ರಿಂದ ಕ್ಯಾಟಗರಿಗಳು ವೈಸ್ ಹೋಗುತ್ತೆ. ಯಾವ ಒಂದು ಮೀಸಲಾತಿ ಬರುತ್ತೆ ಆ ಮೀಸಲಾತಿ ಮೇರೆಗೆ ಚುನಾವಣೆ ನಡೆಸ್ತಕ್ಕಂಥದ್ದು ಲೋಕಲ್ ಬಾಡಿ ಚುನಾವಣೆಯಲ್ಲಿ ಇರ್ತಕ್ಕಂಥ ನಿಯಮ. ಯಾವ್ಯಾವ ಕ್ಷೇತ್ರಕ್ಕೆ ಯಾವ್ಯಾವ ಮೀಸಲಾತಿ ಬರುತ್ತೆ ಅದ್ರ ಮೇಲೆ ಅಭ್ಯರ್ಥಿಗಳು ತೀರ್ಮಾನ ಆಗಬೇಕಾಗ್ತದೆ. ಮೀಸಲಾತಿಗಳು ಅತಿ ಶೀಘ್ರದಲ್ಲಿ ಬರುತ್ತೆ. ಮೀಸಲಾತಿಗಳು ಬರಲಿ, ಮೀಸಲಾತಿಗಳು ಬಂದಾದಮೇಲೆ ನಮ್ಮ Kengeri ಭಾಗದಲ್ಲಿ ನಮ್ಮ ಹೋಬಳಿ ಅಧ್ಯಕ್ಷರು ಕೇಶವಮೂರ್ತಿ ಇದ್ದಾರೆ, ಮತ್ತು ನಮ್ಮ ರಾಮಸಂದ್ರ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ನಮ್ಮ ಮಾರೇಗೌಡರಿದ್ದಾರೆ, ಅನಂತರಾಜು ಅವರಿದ್ದಾರೆ, ಹಲವಾರು ನಮ್ಮ ಪಂಚಾಯತಿ ಸದಸ್ಯರಿದ್ದಾರೆ. ನಾವು ಪ್ರತಿಯೊಂದನ್ನು ಕೂಡ ಕೂತು ಮಾತಾಡಿ ಪಕ್ಷ ಸಂಘಟನೆ, ಮೀಸಲಾತಿ, ಯಾವ ಅಭ್ಯರ್ಥಿ ಹಾಕಿದ್ರೆ ನಾವು ಚುನಾವಣೆಯಲ್ಲಿ ಗೆಲ್ಬೋದು ಅಂತಕ್ಕದನ್ನ ನಾವು ಯೋಚನೆ ಮಾಡಿ ಸ್ಪರ್ಧೆ ಮಾಡ್ತೇವೆ.